ಹಾಯ್, ನಮಸ್ತೆ, welcome back to US women's fashion. ನಾನು ಉಷಾ. ನಾನಿವಾಗ ನಿಮಗೆ ತೋರಿಸ್ತಾ ಇರುವಂಥದ್ದು ಲೆಹೆಂಗಾ ವೀಡಿಯೋಸೇ. ಬಟ್ ಏನಾಗಿದೆ ಅಂದರೆ ಅದಕ್ಕಿಂತ ಇದರಲ್ಲಿ 100 ರುಪೀಸ್ ಕಡಿಮೆ ಆಗುತ್ತೆ, ಆಯಿತಾ? 960 ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, ಇದು ಸ್ವಲ್ಪ ನಿಮಗೆ ಫ್ಯಾಬ್ರಿಕ್ ಬಂದು ಕ್ರಶ್ ಫ್ಯಾಬ್ರಿಕ್ ಬರುತ್ತೆ, ಬಾಂದಿನಿ ಡಿಸೈನಲ್ಲೇ ಬರುತ್ತೆ, ಕ್ರಶ್ ಫ್ಯಾಬ್ರಿಕ್ ಬರುತ್ತೆ. ನಿಮಗೆ ನೋಡಿ ನೋಡಿ ಬಾಟಮಲ್ಲಿ ಈ ಥರ ಹಸು ಕರು ಮತ್ತು ಫ್ಲವರ್ ಇರೋ ಥರ ಡಿಸೈನ್ ಇದೆ. ಇದು ಕೂಡ same pattern, same semi stitch ಆಗಿರುತ್ತೆ. ಇನ್ಸೈಡ್ ನಿಮಗೆ ಬ್ಲೌಸ್ ಅಟ್ಯಾಚ್ಡ್ ಆಗಿರುತ್ತೆ. ಹಾಗೆ ಇದಕ್ಕೂ ಕೂಡ ನಿಮಗೆ ದುಪ್ಪಟ್ಟ ಇರುತ್ತೆ. ನೋಡಿ, ಸ್ಕೈ ಬ್ಲೂಗೆ ಬ್ಲೂ ಸೇಮ್ ದುಪ್ಪಟ್ಟ, ಸೇಮ್ ಏನು ತೋರಿಸಿದ್ದೀನಿ ಹಿಂದಿನ ವಿಡಿಯೋದಲ್ಲಿ ಸೇಮ್ ಲೆಂತ್ ಇರುತ್ತೆ, ಆಯಿತಾ?
ಒಂಚೂರು ಈ ಕಡೆಗೆ ಬರ್ಬೇಕು ಮೇಡಮ್ ವಿಡಿಯೋಲಿ.
ಹಾಗೆ ನಿಮ್ಗೆ ಅದರಲ್ಲಿ ಬೇರೆ ಕಲರ್ಸ್ನ ತೋರಿಸ್ತೀನಿ ನೋಡಿ. ಇದು ಕೂಡ ತುಂಬ ಬ್ಯೂಟಿಫುಲ್ ಕಲರ್ ನೋಡಿ. ಪೀಚ್ಗೆ ನಿಮಗೆ ರೆಡ್ ಕಾಂಬಿನೇಷನಲ್ಲಿ ಬಾಟಮಲ್ಲಿ ವರ್ಕ್ ಕೊಟ್ಟಿದ್ದಾರೆ. ಅದಕ್ಕೆ ನಿಮಗೆ ಈ ಥರ ರೆಡ್ ದುಪ್ಪಟ್ಟ.
ಕಂಟಿನ್ಯೂ ಮಾಡಿ.
ಹಾಗೆ ಇದು ನಿಮಗೆ ಪಿಂಕ್ಗೆ ಗ್ರೀನ್ ಕಾಂಬಿನೇಷನ್. ಓಕೆ, ಸೇಮ್ ಬರುತ್ತೆ, ಪಿಂಕ್ಗೆ ಗ್ರೀನ್ ಕಾಂಬಿನೇಷನ್, ಒಳಗಡೆ ಬ್ಲೌಸ್ ಅಟ್ಯಾಚ್ಡ್ ಆಗಿರುತ್ತೆ. ಇದು ನಿಮಗೆ 960 ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, ನಿಮಗೆ ಇದರಲ್ಲಿ ಒಂದು 4 ಕಲರ್ಸ್ ಅವೈಲಬಲ್ ಇದೆ. ಇದು ನೋಡಿ, ಗ್ರೇ ಆ್ಯಂಡ್ ಪಿಂಕ್, ಆಯಿತಾ? Grey and pink one colour, pink and green ಎರಡು ಕಲರ್, ಮತ್ತು ಪೀಚ್ ಆ್ಯಂಡ್ ರೆಡ್, ಮತ್ತು ಸ್ಕೈ ಬ್ಲೂಗೆ ಬ್ಲೂ, ಆಯಿತಾ? ಇಷ್ಟು ಕಲರ್ಸ್ ನಿಮಗೆ ಈ ಒಂದು ಪ್ಯಾಟ್ರನಲ್ಲಿ ಅವೈಲಬಲ್ ಇದೆ. ಹಾಗೆ ನಿಮಗೆ ಇದು ಬಂದು ಜಿಗ್ಜಾಗ್ ಪ್ಯಾಟ್ರನ್. ಜಿಗ್ಜಾಗ್ ಪ್ಯಾಟರ್ನಲ್ಲಿ ಮತ್ತೆ ರೀಸ್ಟಾಕ್ ಆಗಿರೋದು ಗ್ರೀನ್ ಮತ್ತು ರೆಡ್, ಆಯಿತಾ? ಇದರಲ್ಲಿ 4 ಕಲರ್ಸ್ ಬಂದಿತ್ತು, ಬ್ಲ್ಯಾಕ್, ಪಿಂಕು, ರೆಡ್ಡು, ಗ್ರೀನು. ಸೊ ಮತ್ತೆ ರೀಸ್ಟಾಕ್ ಮಾಡಿಸಿರೋದು ಗ್ರೀನ್ ಮತ್ತು ರೆಡ್ ಮಾತ್ರ, ಯಾಕಂದರೆ ತುಂಬ ಡಿಮ್ಯಾಂಡ್ ಇದ್ದಿದ್ದೆ ಈ ಎರಡು ಕಲರ್ಸು. ನೋಡಿ, ಇದು ಆಲ್ ಓವರ್ ಲೆಹೆಂಗಾ ನಿಮಗೆ ಈ ಥರ ಜಿಗ್ಜಾಗ್ ಪ್ಯಾಟರ್ನ್ ಇರುತ್ತೆ. ಬಾಟಮಲ್ಲಿ ಈ ಥರ ಇಕ್ಕತ್ ಪ್ಯಾಟರ್ನ್ ಡಿಸೈನ್ ಇರುತ್ತೆ. ಓಕೆ, ಸೇಮ್ ಸ್ಟಿಚ್ಡ್ ಆಗಿರುತ್ತೆ, ಇನ್ಸೈಡ್ ಬ್ಲೌಸ್ ಅಟ್ಯಾಚ್ಡ್ ಆಗಿರುತ್ತೆ. ಇದನ್ನ ಅಪ್ ಟು 3XL ತನಕ ವೇರ್ ಮಾಡ್ಬೋದು, M to 3XL ತನಕ ವೇರ್ ಮಾಡ್ಬೋದು. ಎಮ್ ಅವರು ಬೇಕು ಅಂತಂದರೆ ಸ್ವಲ್ಪ ಸೈಡಲ್ಲಿ ಕಟ್ ಮಾಡಿಸ್ಕೊಂಡು ಸ್ಟಿಚ್ ಮಾಡಿಸ್ಕೋಬೋದು. ಇದಕ್ಕೆ ನಿಮಗೆ ಈ ಥರ ರೆಡ್ ದುಪ್ಪಟ್ಟ ಬರುತ್ತೆ. ಓಕೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಲರು ಕಾಂಬಿನೇಷನ್ ಹಾಗೆ ಲೆಹೆಂಗಾ. ಸೊ ಯಾರಿಗೆಲ್ಲ ಬೇಕು ಇದೆಲ್ಲ ಲಿಮಿಟೆಡ್ ಸ್ಟಾಕ್ಸ್ ಇದೆ. ನೀವೇ ನೋಡ್ತಾ ಇರ್ಬೋದು. ಕಲರ್ಸ್ ನಿಮಗೆ 1 or 2 pieces ಮಾತ್ರನೇ ಇದೆ. ಕಲರ್ಸ್ ಆ್ಯಕ್ಚುಲಿ 4 ಕಲರ್ಸೇ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದು. ಅದರಲ್ಲಿ ನಿಮಗೆ 2 ಕಲರ್ಸ್ ಸೋಲ್ಡ್ ಔಟ್ ಆಗಿ 2 ಕಲರ್ಸ್ ಮಾತ್ರನೇ ಉಳ್ಕೊಂಡಿದೆ, ಆಯಿತಾ? ಸೊ ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದೆಲ್ಲವೂ ನಿಮಗೆ 1060 ಫ್ರೀ ಶಿಪ್ಪಿಂಗ್ ಇದೆ.
ಓಕೆ, ಇದಕ್ಕೆ ನಿಮಗೆ ಕಲಂಕಾರಿ ದುಪಟ್ಟ ಬರುತ್ತೆ. ಪ್ಲೈನ್ ಲೆಹೆಂಗಾಗೆ ಇಕ್ಕತ್ ಪ್ಯಾಟರ್ನ್ ಅಲ್ಲಿ ಕೆಳಗಡೆ ವರ್ಕ್ ಇದೆ. ಇದಕ್ಕೆ ನಿಮಗೆ ದುಪ್ಪಟ್ಟ ಬಂದು ಕಲಂಕಾರಿ. ಒಂದೊಂದು ಒಂದೊಂದು ಡಿಸೈನ್ ಇದೆ, ಒಂದೊಂದು ಒಂದೊಂದು ಕಲರ್ಸ್ ಇದೆ. ನಿಮ್ಗೆ ಅದರಲ್ಲಿ ಪೀಸಸ್ ಸಿಗುತ್ತೆ ನೋಡಿ. ಇದು ಬಂದು ವೈನ್ಗೆ ವೈಟ್ ಅಂಡ್ ಗ್ರೀನ್. ಓಕೆ, ವೈನ್ಗೆ white and green, green blouse. So same pattern ಅಲ್ಲಿ ನಿಮಗೆ ಮತ್ತೊಂದು ರೆಡ್ಗೆ ಬ್ಲೂ ಕಾಂಬಿನೇಷನ್ ನೋಡಿ. ರೆಡ್ಗೆ ಬ್ಲೂ ಕಾಂಬಿನೇಷನ್ ದುಪ್ಪಟ್ಟ ಮತ್ತೆ ಬ್ಲೌಸ್. ಹಾಗೆ ಇದೊಂದು ನಿಮಗೆ ಪಟೋಲಾನಲ್ಲಿ ರೆಡ್ಗೆ ಬ್ಲೂ, ಬಟ್ ಇದು ಪ್ಯಾಟ್ರನ್ ಸೇಮ್ ಇದೆ, ಡಿಸೈನ್ ಬೇರೆ ಇದೆ ನೋಡಿ. ಸ್ವಲ್ಪ ದೊಡ್ಡ ದೊಡ್ಡ ಡಿಸೈನ್ ಬರುತ್ತೆ. ಹಾಗೆ ನಿಮಗೆ ಫಾಯಿಲಿ ಫಾಯಿಲಿ ವರ್ಕ್ ಬರುತ್ತೆ. ಈ ಫಾಯಿಲಿ ವರ್ಕ್ ಹೋಗುತ್ತಾ ಅಂತ ತುಂಬ ಜನ ಕೇಳ್ತೀರಾ. ಸೊ ಇದೆಲ್ಲ ನೀವು ಅಕೇಶನ್ ಆಗಿ ಯೂಸ್ ಮಾಡ್ಬೋದು. ಸೊ ಒಂದು 8 to 10 wash ಅಂತೂ ಖಂಡಿತ ಹೋಗಲ್ಲ, ಆಯಿತಾ? ಅದರಲ್ಲೇ ಮತ್ತೆ ನಿಮಗೆ ಇನ್ನೊಂದು ಕಲರ್ ಬಂದು ಬ್ಲೂಗೆ ವೈಟ್ ಅಂಡ್ ಪಿಂಕ್, ಆಯಿತಾ? ಇಷ್ಟು ಕಲರ್ಸ್ ನಿಮಗೆ ಅವೈಲಬಲ್ ಇದೆ. ಯಾರ್ಯಾರಿಗೆ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ಕಾಣಿಸೋಂಥ ನಂಬರ್ಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟು ಹೊಸ ಒಂದು ಲೆಹೆಂಗಾ ವಿಡಿಯೋ ಜೊತೆ ನಾನು ಬರ್ತೀನಿ. Thank you.